ವಿಜಯ ಸಿಂಧೂರ ಕವನ ವಾಚನ. ಇದು ಭಾರತದ ಗೆಲುವಿನ ವಿಜಯ ಸಿಂಧೂರ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಭಾರತದ ಮೇಲತ್ತಿ ಬಂದ ದುಷ್ಟ ವೈರಿಗಳ ಭಾರತದ ಸೈನ್ಯವು ಪರಾಕ್ರಮದಿಂದ ಮುನ್ನುಗ್ಗಿ ಹೊಡೆಯುತ್ತಿದೆ. ಜಾಗತಿಕ ಭೂಪಟದಲ್ಲಿ ಭಾರತವು ತನ್ನ ಸಾರ್ವಭೌಮತೆಗೆ ಧಕ್ಕೆ ತಂದ ಯಾವುದೇ ವಿಧ್ವಂಸಕ ಶಕ್ತಿಗಳನ್ನು ಸದೆಬಡೆಯಬಲ್ಲೆವು ಎಂದು ತೋರಿಸುತ್ತಿದೆ. ಭಾರತದ ಗೆಲುವು ನಾಗಾಲೋಟವಾಗಿ ಸಾಗಲಿ. ವಿಜಯ ಸಿಂಧೂರ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ವಿಜಯ ಸಿಂಧೂರ. ವಿಜಯ ಸಿಂಧೂರ. ಗಡಿಯಲ್ಲಿ ಹೋರಾಡುತ್ತಿರುವ ಭಾರತಮ್ಮನ ವೀರ ಕೆಚ್ಚೆದೆಯ ಸೈನಿಕರಿಗೆ ಜಯವಾಗಲಿ. ಭಾರತವು ಪ್ರಾರಂಭಿಸಿರುವ ಸಿಂಧೂರ ಕಾರ್ಯಾಚರಣೆಯು ಯಶಸ್ವಿಯಾಗಿ ಭಾರತಮ್ಮನ ಕೀರ್ತಿ ಪತಾಕೆ ಹಾರಾಡಲಿ ಎಂದು ಹೃದಯಪೂರ್ವಕವಾಗಿ ಹಾರೈಸುತ್ತೇನೆ. ಇಂದಿನ ನನ್ನ ಕವನ ವಾಚನ ವಿಜಯ ಸಿಂಧೂರ. ವಿಜಯ ಸಿಂಧೂರ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನ ಮನೆ ಯೂಟ್ಯೂಬ್ ಚಾನಲ್ ವೇದಿಕೆಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವಿಜಯ ಸಿಂಧೂರ ಕವನ ವಾಚನ. ಅದು ಪ್ರವಾಸಿಗರ ಸ್ವರ್ಗ, ಅದು ಪ್ರವಾಸಿಗರ ಸ್ವರ್ಗ. ಕಣ್ಮನ ಸೆಳೆಯುವುದು ನಿಸರ್ಗ, ಕಣ್ಮನ ಸೆಳೆಯುವುದು ನಿಸರ್ಗ. ಇದು ಭಾರತದ ಮುಕುಟಮಣಿ, ಇದು ಭಾರತದ ಮುಕುಟಮಣಿ. ಜಮ್ಮು ಕಾಶ್ಮೀರ ಸೌಂದರ್ಯದಲ್ಲಿ ಭಾರತದ ಹೆಮ್ಮೆ ಎನ್ನಿ. ಜಮ್ಮು ಕಾಶ್ಮೀರ ಸೌಂದರ್ಯದಲ್ಲಿ ಭಾರತದ ಹೆಮ್ಮೆ ಎನ್ನಿ. ಈ ಸೌಂದರ್ಯವೇ ಮುಳ್ಳಾಗಿದೆಯೇನೋ ಈ ನೆಲಕ್ಕೆ, ಈ ಸೌಂದರ್ಯವೇ ಮುಳ್ಳಾಗಿದೆ ಏನೋ ಈ ನೆಲಕ್ಕೆ. ವರ್ಷವಿಡೀ ಉಗ್ರರ ದಾಳಿ ಈ ಸ್ಥಳಕ್ಕೆ, ವರ್ಷವಿಡೀ ಉಗ್ರರ ದಾಳಿ ಈ ಸ್ಥಳಕ್ಕೆ. ಜಮ್ಮು ಕಾಶ್ಮೀರವೆಂಬುದು ಭಾರತೀಯರ ಪ್ರವಾಸಿ ತಾಣವಾದರೂ, ಜಮ್ಮು ಕಾಶ್ಮೀರವೆಂಬುದು ಭಾರತೀಯರ ಪ್ರವಾಸಿ ತಾಣವಾದರೂ ಉಗ್ರರ ದಾಳಿಯ ತಡೆಗಟ್ಟಿ ಉಪಟಳವ ಸಹಿಸಿ ಸರ್ಕಾರ ಅಲ್ಲಿ ಸುಧಾರಣೆಯ ಮಾಡಿದರು. ಉಗ್ರರ ದಾಳಿ ತಡೆಗಟ್ಟಿ ಉಪಟಳವ ಸಹಿಸಿ ಸರ್ಕಾರ ಅಲ್ಲಿ ಸುಧಾರಣೆಯ ಮಾಡಿದರು. ನೆಮ್ಮದಿಯ ಉಸಿರು ಬಿಡುವಂತಿಲ್ಲ, ನೆಮ್ಮದಿಯ ಉಸಿರು ಬಿಡುವಂತಿಲ್ಲ, ಏಕೆಂದರೆ ಯಾವಾಗ ಜೀವ ಹೋಗುತ್ತದೋ ಗೊತ್ತಿಲ್ಲ. ನೆಮ್ಮದಿಯ ಉಸಿರು ಬಿಡುವಂತಿಲ್ಲ, ಏಕೆಂದರೆ ಯಾವಾಗ ಜೀವ ಹೋಗುತ್ತದೋ ಗೊತ್ತಿಲ್ಲ. ಪಕ್ಕದ ರಾಷ್ಟ್ರದಿಂದ ಪ್ರೇರಿತ ಉಗ್ರಗಾಮಿಗಳು, ಪಕ್ಕದ ರಾಷ್ಟ್ರದಿಂದ ಪ್ರೇರಿತ ಉಗ್ರಗಾಮಿಗಳು ಧರ್ಮ ಜಾತಿಯ ಹೆಸರಲ್ಲಿ ಬಂದೂಕು ಹಿಡಿದು ನೆಮ್ಮದಿಯ ಕೆಡಿಸಿಹರು. ಪಕ್ಕದ ರಾಷ್ಟ್ರದಿಂದ ಪ್ರೇರಿತ ಉಗ್ರಗಾಮಿಗಳು ಧರ್ಮ ಜಾತಿಯ ಹೆಸರಲ್ಲಿ ಬಂದೂಕು ಹಿಡಿದು ನೆಮ್ಮದಿಯ ಕೆಡಿಸಿಹರು. ಪಕ್ಕದ ನರಿಬುದ್ಧಿಯ ರಾಷ್ಟ್ರಕ್ಕೆ ಕಾಶ್ಮೀರ ಬೇಕೆಂಬ ಹಠ, ಪಕ್ಕದ ನರಿಬುದ್ಧಿಯ ರಾಷ್ಟ್ರಕ್ಕೆ ಕಾಶ್ಮೀರ ಬೇಕೆಂಬ ಹಠ. ಕಂಡು ಕಾಣೆರೆಯದ ಉಗ್ರಗಾಮಿಗಳ ತಾನೇ ಸಾಕಿ ಬೆಳೆಸಿಟ್ಟಿ, ಕಂಡು ಕಾಣರೆಯದ ಉಗ್ರಗಾಮಿಗಳ ತಾನೇ ಸಾಕಿ ಬೆಳೆಸಿಟ್ಟಿ. ಧರ್ಮಾಂಧತೆ ಮತಾಂಧತೆ ಹೆಸರಲ್ಲಿ ಭೂಲೋಕದ ಸ್ವರ್ಗವನ್ನು ಧೂಳಿಪಟ ಮಾಡಿಟ್ಟಿ. ಧರ್ಮಾಂಧತೆ ಮತಾಂಧತೆ ಹೆಸರಲ್ಲಿ ಭೂಲೋಕದ ಸ್ವರ್ಗವನ್ನು ಧೂಳಿಪಟ ಮಾಡಿಟ್ಟಿ.
ತಾನು ನೆಮ್ಮದಿಯಿಂದಿರದೆ ಇತರ ನೆಮ್ಮದಿಯನ್ನು ಹಾಳು ಮಾಡಿ, ತಾನು ನೆಮ್ಮದಿಯಿಂದಿರದೆ ಇತರ ನೆಮ್ಮದಿಯನ್ನು ಹಾಳು ಮಾಡಿ, ಯಾವಾಗಲೂ ಭಾರತದ ಮೇಲೆ ಕತ್ತಿ ಮಸೆಯುವುದೇ ಈ ಕುತಂತ್ರಿಗಳ ಬುದ್ಧಿ. ಯಾವಾಗಲೂ ಭಾರತದ ಮೇಲೆ ಕತ್ತಿ ಮಸೆಯುವುದೇ ಈ ಕುತಂತ್ರಿಗಳ ಬುದ್ಧಿ. ಅಂದು ಭಕ್ತಿ ಭಂಡಾರಿ ಅಣ್ಣ ಬಸವಣ್ಣನವರ ವಚನದಂತೆ, ಅಂದು ಭಕ್ತಿ ಭಂಡಾರಿ ಅಣ್ಣ ಬಸವಣ್ಣನವರ ವಚನದಂತೆ, ತುಪ್ಪದ ಸವಿಗೆ ಅಲಗನೆಕ್ಕುವ ಸೊನಗನಂತೆನ್ನ ಬಾಳುವೆ. ಅಂದಿನ ಭಕ್ತಿ ಭಂಡಾರಿ ಅಣ್ಣ ಬಸವಣ್ಣನವರ ವಚನದಂತೆ, ತುಪ್ಪದ ಸವಿಗೆ ಅಲಗನೆಕ್ಕುವ ಸೊನಗನಂತೆನ್ನ ಬಾಳುವೆ. ಈ ಅಣ್ಣ ಬಸವಣ್ಣನವರ ಈ ನುಡಿದ ಮಾತಿನಂತೆ ಈ ದುಷ್ಟರ ಭಂಡ ಬದುಕೆ. ತುಪ್ಪದ ಸವಿಗೆ ಅಲಗನೆಕ್ಕುವ ಸೊನಗನಂತೆನ್ನ ಬಾಳುವೆ. ಅಣ್ಣ ಬಸವಣ್ಣನವರ ನುಡಿದ ಮಾತಿನಂತೆ ಈ ದುಷ್ಟರ ಭಂಡ ಬದುಕೆ. ಹಿಂದೆ ಕಾರ್ಗಿಲ್ದಲ್ಲಿ ಪೆಟ್ಟು ತಿಂದು ಸೋತು ಓಡಿದರು. ಹಿಂದೆ ಕಾರ್ಗಿಲ್ದಲ್ಲಿ ಪೆಟ್ಟು ತಿಂದು ಸೋತು ಓಡಿದರು. ಮತ್ತೆ ಬಿಡಲಿಲ್ಲ ಇವರು ಭಾರತದ ನೆಲಕ್ಕೆ ಎಷ್ಟೋ ಹಾನಿ ಮಾಡಿದರು. ಮತ್ತೆ ಬಿಡಲಿಲ್ಲ ಇವರು ಭಾರತ ನೆಲಕ್ಕೆ ಎಷ್ಟೋ ಹಾನಿ ಮಾಡಿದರು. ಆದರೂ ಭಾರತವೆಂಬುದು ತಾಳ್ಮೆ ಶಾಂತಿಯ ಪ್ರತೀಕ. ಆದರೂ ಭಾರತವೆಂಬುದು ತಾಳ್ಮೆ ಶಾಂತಿಯ ಪ್ರತೀಕ. ಇದುವರೆಗೂ ಕಾದರು ದುಷ್ಟರು ಕಾಲ್ಕೆರೆದು ಯುದ್ಧಕ್ಕೆ ಬಂದರು. ಇದುವರೆಗೂ ಕಾದರು ದುಷ್ಟರು ಎಷ್ಟೋ ಸಲ ಕಾಲಕೆರೆದು ಯುದ್ಧಕ್ಕೆ ಬಂದರು. ಇಂದು ಪಹಲ್ಗಾಂವದಲ್ಲಿ ಭಾರತದ ರಕ್ತಿಯ ಕೋಡಿ ಹರಿಸಿಯರು. ಇಂದು ಪಹಲ್ಗಾಂವದಲ್ಲಿ ಭಾರತೀಯರ ರಕ್ತದ ಕೋಡಿ ಹರಿಸಿಯರು. ಧರ್ಮಾಂಧರ ಮತಾಂಧರ ಕ್ರೌರ್ಯ ಎದ್ದು ಕಾಣುತ್ತಿಹುದು. ಧರ್ಮಾಂಧರ ಮತಾಂಧರ ಕ್ರೌರ್ಯ ಎದ್ದು ಕಾಣುತ್ತಿಹುದು. ಆದರೆ ಭಾರತಮ್ಮ ಬಂಜೆಯಲ್ಲ ನೆನಪಿಡಿ ದುಷ್ಟರೇ. ಆದರೆ ಭಾರತಮ್ಮ ಬಂಜೆಯಲ್ಲ ನೆನಪಿಡಿ ದುಷ್ಟರೇ. ಇರುವ 100 ಕೋಟಿ ಮಕ್ಕಳಲ್ಲಿ ಯಾರು ನಿಮ್ಮ ಹಿಸುಕಿ ಹಾಕರೆ. ಆದರೆ ಭಾರತಮ್ಮ ಬಂಜೆಯಲ್ಲ ನೆನಪಿಡಿ ದುಷ್ಟರೇ. ಇರುವ 100 ಕೋಟಿ ಮಕ್ಕಳಲ್ಲಿ ಯಾರೋ ನಿಮ್ಮ ಹಿಸುಕಿ ಹಾಕರೆ. ಈಗಾಗಲೇ ತಕ್ಕ ಶಾಸ್ತಿ ಆಗುತ್ತಿದೆ ಈ ವೈರಿಗಳಿಗೆ. ಈಗಾಗಲೇ ತಕ್ಕ ಶಾಸ್ತಿ ಆಗುತ್ತಿದೆ ಈ ಬದ್ಧ ವೈರಿಗಳಿಗೆ. ಕೃಷ್ಣನ ಸುದರ್ಶನ ಚಕ್ರದಂತೆ ವೈರಿ ದೇಶದ ಸಂಹಾರವಾಗುತ್ತಿದೆ. ಕೃಷ್ಣನ ಸುದರ್ಶನ ಚಕ್ರದಂತೆ ವೈರಿ ದೇಶದ ಸಂಹಾರವಾಗುತ್ತಿದೆ. ಭಾರತದ ಯುದ್ಧ ನೈಪುಣ್ಯತೆಗೆ ಸಾಕ್ಷಿಯಾಗುತ್ತಿದೆ ಈ ಯುದ್ಧ. ಭಾರತದ ಯುದ್ಧ ನೈಪುಣ್ಯತೆಗೆ ಸಾಕ್ಷಿಯಾಗುತ್ತಿದೆ ಈ ಯುದ್ಧ. ನಮ್ಮ ಸೈನಿಕರು ತ್ರಿವರ್ಣ ಧ್ವಜವನ್ನು ಹಾರಿಸಿಯೇ ಸಿದ್ಧ. ಭಾರತದ ಯುದ್ಧ ನೈಪುಣ್ಯತೆಗೆ ಸಾಕ್ಷಿಯಾಗುತ್ತಿದೆ ಈ ಯುದ್ಧ. ನಮ್ಮ ಸೈನಿಕರು ತ್ರಿವರ್ಣ ಧ್ವಜವನ್ನು ಹಾರಿಸಿಯೇ ಸಿದ್ಧ. ನಮ್ಮ ಸೈನಿಕರ ಬೆನ್ನೆಲುಬಾಗಿ ನಿಂತಿದೆ ಭಾರತೀಯರ ಆಶೀರ್ವಾದ. ನಮ್ಮ ಸೈನಿಕರ ಬೆನ್ನೆಲುಬಾಗಿ ನಿಂತಿದೆ ಭಾರತೀಯರ ಆಶೀರ್ವಾದ. ಭಾರತದ ವೇದ ಇತಿಹಾಸಗಳೇ ಮೆರೆದ ಈ ನೆಲಕ್ಕೆ ಸೋಲಿಲ್ಲ ಮುನ್ನುಗ್ಗಿ. ನಮ್ಮ ಸೈನಿಕರ ಬೆನ್ನೆಲುಬಾಗಿ ನಿಂತಿದೆ ಭಾರತೀಯರ ಆಶೀರ್ವಾದ. ಭಾರತದ ವೇದ ಇತಿಹಾಸಗಳೇ ಮೆರೆದ ಈ ನೆಲಕ್ಕೆ ಸೋಲಿಲ್ಲ ಮುನ್ನುಗ್ಗಿ. ನಿಮ್ಮ ರೋಷಾವೇಶಗಳ ದುಷ್ಟರ ದಮನ ಮಾಡಿ ಭಾರತಾಂಬೆಯ ರಕ್ಷಿಸಲಿ. ನಿಮ್ಮ ರೋಷಾವೇಶಗಳು ದುಷ್ಟರ ದಮನ ಮಾಡಿ ಭಾರತಾಂಬೆಯ ರಕ್ಷಿಸಲಿ. ಭಾರತಾಂಬೆಯ ಹೃದಯ ಬಡಿತ ನೀವು, ಭಾರತಾಂಬೆಯ ಹೃದಯ ಬಡಿತ ನೀವು. ಮೇಲೆತ್ತಿ ಬಂದಿರುವ ದುಷ್ಟರಾಷ್ಟ್ರವ ಮರ್ದಿಸಿ ಭಾರತಾಂಬೆಗೆ ಇಟ್ಟಿರುವಿರಿ ವಿಜಯ ಸಿಂಧೂರ.
ಭಾರತಾಂಬೆಯ ಹೃದಯ ಬಡಿತ ನೀವು. ಮೇಲೆತ್ತು ಬೆಂದಿರುವ ದುಷ್ಟ ರಾಷ್ಟ್ರವ ಮರ್ದಿಸಿ ಭಾರತಾಂಬೆಗೆ ಇಟ್ಟಿರುವಿರಿ ವಿಜಯ ಸಿಂಧೂರ. ವಿಜಯ ಸಿಂಧೂರ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವಿಜಯ ಸಿಂಧೂರ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಜೈ ಭಾರತ ಮಾತೆ. ವಂದನೆಗಳು, ನಮಸ್ಕಾರ.